ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಮಂಗಳವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಸೂರ್ಯ ಮೀನನಿಗೆ ಹೂ ಮತ್ತು ಹಲ್ವ ತಗೊಂಡು ಬಂದು, ಮೀನಾ ನಿನಗೆ ನಾನು ಹೂ ಮತ್ತು ಹಲ್ವನ ತಂದಿದ್ದೀನಿ, ಈ ಹೂವನ್ನು ನಾನು ನನ್ನ ಕೈಯಾರೆ ನಿನಗೆ ಮುಡಿಸ್ತೀನಿ ಅಂತ ಮೀನಾ ತಲೆಗೆ ಹೂವನ್ನು ಮುಡಿಸಿ ಹಲ್ವನ ಕೊಡ್ತಾನೆ. ಅದು ನೋಡಿ ಮೀನನಿಗೆ ತುಂಬಾ ಖುಷಿಯಾಗತ್ತೆ. ಆಗ ಮೀನಾ ಹೇಳ್ತಾಳೆ, ರೀ ಇಷ್ಟೊತ್ತಲ್ಲಿ ಇಷ್ಟು ರಾತ್ರಿಲಿ ಯಾರು ಹಲ್ವ ತಿಂತಾರೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಯಾಕೆ ಮೀನಾ ಹೀಗೆ ಹೇಳ್ತಿದ್ಯಾ, ಹೂ ಮತ್ತು ಹಲ್ವಾಗೆ ರಾತ್ರಿ ಹೊತ್ತೇ ಸರಿಯಾದ ಟೈಮು, ಈ ಪಿಕ್ಚರೆಲ್ಲ ನೋಡಿಲ್ವ ನೀನು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಈ ಪಿಕ್ಚರೆಲ್ಲ ನೋಡಿ ತುಂಬ ಹಾಳಾಗೋಗ್ಬಿಟ್ಟಿದ್ದೀರಾ ನೀವು ಅಂತ ಹೇಳ್ತಾಳೆ. ಆಗ ಸೂರ್ಯ, ಏನಮ್ಮ ನೀನು, ನಾನೇನೋ ಹೇಳಿದರೆ ನೀನೇನೋ ಅರ್ಥ ಮಾಡ್ಕೊಳ್ತಿದ್ಯಲ್ಲ, ನಾನು ಹೇಳಿದ್ದು ಗಂಡ ಹೆಂಡತಿ ಮಧ್ಯೆ ಏನೇ ಜಗಳ ಆದರೂ ರಾತ್ರಿ ಬರುವಾಗ ಹೂ ಮತ್ತು ಸ್ವೀಟ್ ತಗೊಂಡು ಬಂದರೆ ಅರ್ಧ ಜಗಳ ಕಮ್ಮಿ ಆದಂಗೆ ಅಂತ ಸೂರ್ಯ ಮೀನನಿಗೆ ಹಲ್ವ ತಿನ್ನಿಸ್ತಿರ್ತಾನೆ. ಆಗ ಶ್ರುತಿ ರೂಮ್ನಿಂದ ಹೊರಗಡೆ ಬಂದು ಫುಡ್ ಡೆಲಿವರಿ ಮಾಡೋನಿಗೆ ಅಡ್ರೆಸ್ ಹೇಳ್ತಾ ಇರ್ತಾನೆ. ಆಗ ಸೂರ್ಯ ಹಲ್ವನ ಮತ್ತೆ ಬಚ್ಚಿಡ್ತಾನೆ. ಆಗ ಮೀನಾ ಶ್ರುತಿ ಹತ್ರ, ಫುಡ್ ಡೆಲಿವರಿ ಅವರಿಗೆ ಇಷ್ಟೊತ್ತು ಯಾಕೆ ಅಡ್ರೆಸ್ ಹೇಳ್ತಿದ್ಯಾ, ಇಷ್ಟೊತ್ತನ್ನು ಯಾಕೆ ಆಚೆ ಹೋಗ್ತಿದ್ಯಾ ಅಂತ ಮೀನಾ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅದಕ್ಕೆ ಫುಡ್ ಡೆಲಿವರಿಗೆ ಆರ್ಡ್ರ್ ಹಾಕಿದ್ದೆ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಹೇಳಿದರೆ ನಾನೇ ನಿಮಗೆ ದೋಸೆ ಮಾಡಿಕೊಡ್ತಿದ್ದೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಬೇಡ ಮೀನಾ ಅವರೇ, ನನಗೆ ಬಿರಿಯಾನಿ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದಕ್ಕೆ ಬಿರಿಯಾನಿ ಆರ್ಡ್ರ್ ಹಾಕಿದ್ದೆ ಅಂತ ಹೇಳ್ತಾಳೆ. ನೀವು ತಿಂತೀರಾ ಅಂತ ಶ್ರುತಿ ಮೀನನ್ ಕೇಳ್ತಾಳೆ. ಆಗ ಮೀನಾ, ನನಗೆ ಬೇಡ ಶ್ರುತಿ ಅವರೇ ಅಂತ ಹೇಳ್ತಾಳೆ. ಶ್ರುತಿ ಆಗ, ಇರಿ ಮೀನಾ, ನಾನು ಹೋಗಿ ಫುಡ್ ಹೊರಗಡೆಯಿಂದ ತಗೊಂಡು ಬರ್ತೀನಿ, ಅವರು ಕಾಯ್ತಾ ಇದ್ದಾರೆ ಅಂತ ಡೆಲಿವರಿ ಬಾಯ್ ಹತ್ರ ಶ್ರುತಿ ಹೋಗ್ತಾಳೆ. ಪಾರ್ಸೆಲ್ ತಗೊಂಡು ಬಂದು ತಿಂತಾ ಕೂತಿರ್ತಾಳೆ. ಆಗ ಈ ಸೋನ್ ಪಪ್ಪಡಿ ಇವಾಗಲೇ ಬಿರಿಯಾನಿ ತಿಂತಾ ಕೂತಿದ್ದಾಳೆ, ಇವತ್ತು ನಾನು ಅಂದ್ಕೊಂಡು ಕೆಲಸ ಆದಂಗೆ ಅಂತ ಮನಸ್ಸಲ್ಲೇ ಗೊಣಗೊಳ್ತಾನೆ. ಆಗ ಮೀನಾ ಸೂರ್ಯನ್ ನೋಡಿ ನಗ್ತಾಳೆ. ಅದೇ ಸಮಯಕ್ಕೆ ಶಾಂತಿ ನೀರು ಬೇಕು ಅಂತ ಹೊರಗಡೆ ಬರ್ತಾಳೆ. ಶ್ರುತಿ ಬಿರಿಯಾನಿ ತಿಂತಿರೋದನ್ನು ನೋಡಿ, ಏನಮ್ಮ ಶ್ರುತಿ ಇಷ್ಟೊತ್ತಲ್ಲಿ ಬಿರಿಯಾನಿ ತಿಂತಿದ್ಯಾ ಅಂತ ಕೇಳ್ತಾಳೆ ಶಾಂತಿ. ಶ್ರುತಿ ಹೇಳ್ತಾಳೆ, ಅತ್ತೆ ಮಿಡ್ ನೈಟ್ ಬಿರಿಯಾನಿ ಅತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ನೀವು ತಿಂತೀರಾ, ಕೂತ್ಕೊಳ್ಳಿ ಅತ್ತೆ ತಿನ್ನಿ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹೌದಮ್ಮ ನನಗೂ ತುಂಬ ಚೆನ್ನಾಗಿ ಪರಿಮಳ ಬರ್ತಾ ಇದೆ, ರವಿ ಇಲ್ವಾ ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ರವಿ ಒಳಗಡೆ ಮಲಗಿಬಿಟ್ಟಿದ್ದಾರೆ, ನೀವು ಬನ್ನಿ ಅತ್ತೆ ಬಿರಿಯಾನಿ ತಿನ್ನಿ ಅಂತ ಹೇಳ್ತಾಳೆ ಶ್ರುತಿ. ಆಗ ಶಾಂತಿ ಸರಿ ಅಂತ ಶ್ರುತಿ ಜೊತೆ ಬಿರಿಯಾನಿ ತಿಂತಾಳೆ. ಇದನ್ನು ನೋಡಿ ಸೂರ್ಯ ಶಾಂತಿ ಮತ್ತು ಶ್ರುತಿಗೆ ಇಬ್ಬರಿಗೂ ಬೈಕೊಳ್ತಾ ಮನಸ್ಸಲ್ಲೇ ಗೊಣಗೊಳ್ತಾ ಇರ್ತಾನೆ. ಅದನ್ನು ನೋಡಿ ಮೀನಾ ಬಿದ್ದು ಬಿದ್ದು ನಗ್ತಾ ಇರ್ತಾಳೆ. ಆಗ ಸೂರ್ಯ, ಇವರು ಬಿರಿಯಾನಿ ತಿನ್ನೋದ್ರಲ್ಲಿ ನಾನು ತಂದಿರೋ ಹಲ್ವಾ ನನ್ನ ಹೆಂಡತಿಗೆ ತಿನ್ನದಿದ್ದಂಗೆ ಮಾಡ್ತಾರೋ ಏನೋ ಅಂತ ಬೈಕೊಳ್ತಾನೆ. ಆಗ ಶಾಂತಿ ಶ್ರುತಿ ಹತ್ರ, ವಾವಮ್ಮ ಎಷ್ಟು ಚೆನ್ನಾಗಿದೆ ಈ ಲೆಗ್ ಪೀಸ್ ಅಂತ ಚೆನ್ನಾಗಿ ಬಿರಿಯಾನಿ ತಿಂದು ಅಲ್ಲಿಂದ ಇಬ್ಬರು ಎದ್ದು ಹೋಗ್ತಾರೆ. ಆಗ ಸೂರ್ಯ ಮೀನನ ಹತ್ರ, ಅಬ್ಬ ಇವಾಗಂತೂ ಇಬ್ಬರು ಎದ್ದು ಹೋದ್ರು ಬಾ ಅಂತ ಕರ್ಕೊಂಡು ಹೋಗ್ತಾನೆ. ಹಲ್ವ ತಿನ್ನಿಸೋದಕ್ಕಂತೆ ಅಂತ ಮೀನನಿಗೆ ಹೋಗ್ತಾನೆ ಸೂರ್ಯ. ಆಗ ಮೀನಾ ಹೇಳ್ತಾಳೆ, ರೀ ಹೀಗೆ ತಿನ್ನೋದು ಬೇಡ, ಪ್ಲೇಟಲ್ಲಿ ಹಾಕ್ಕೊಂಡು ತಿನ್ನೋಣ ಅಂತ ಹಲ್ವನ್ ತಗೊಂಡು ಡೈನಿಂಗ್ ಟೇಬಲ್ ಮೇಲಿಟ್ಟು ಪ್ಲೇಟ್ ತರೋದಕ್ಕೆ ಹೋಗ್ತಾಳೆ ಮೀನಾ.
ಅದೇ ಸಮಯಕ್ಕೆ ಮನೋಜ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ಏನೋ ಒಂದು ಒಳ್ಳೆ ಸ್ಮೆಲ್ ಬರ್ತಿದೆಯಲ್ಲ ಅಂತ ಡೈನಿಂಗ್ ಟೇಬಲ್ ಮೇಲಿದ್ದ ಹಲ್ವನ ನೋಡ್ತಾನೆ. ಹಲ್ವನ್ ನೋಡಿ ತುಂಬಾ ಖುಷಿಯಾಗಿ ರೋಹಿಣಿನ ಕರೆದು ಆ ಹಲ್ವನ ರೋಹಿಣಿ ಮತ್ತು ಮನೋಜ ಇಬ್ಬರು ಒಬ್ರಿಗೊಬ್ರು ತಿನ್ನಿಸ್ಕೊಳ್ತಾರೆ. ಅದನ್ನು ನೋಡಿ ಮೀನಾ ಹೊರಗಡೆ ಬರದೆ ಅಡುಗೆ ರೂಮಲ್ಲೇ ನಿಂತ್ಕೊಂಡು ನೋಡ್ತಿರ್ತಾಳೆ. ಇದನ್ನೆಲ್ಲ ನೋಡಿ ಸೂರ್ಯ ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಇನ್ಮೇಲೆ ಯಾವುದೇ ತಿಂಡಿನೂ ಮನೆಗೆ ತರಬಾರ್ದು, ಮೀನನ ಹೊರಗಡೆನೇ ಕರ್ಕೊಂಡು ಹೋಗಿ ತಿನ್ನಿಸ್ಕೊಂಡು ಬರಬೇಕು ಅಂತ ಕೋಪ ಮಾಡಿಕೊಂಡು ಸೂರ್ಯ ಮಲಗ್ತಾನೆ. ಈ ಕಡೆ ಶಾಂತಿ ಬಿರಿಯಾನಿ ತಿಂದು ಜೀರ್ಣ ಆಗದೆ ಒದ್ದಾಡ್ತಾ ಇರ್ತಾಳೆ. ಆಗ ರಂಗನಾಥ್ ಏನಾಯಿತು ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಶ್ರುತಿ ಬಿರಿಯಾನಿ ತಂದಿದ್ಲು, ಅದನ್ನ ತಿನ್ಕೊಂಡು ಬಂದೆ, ಜೀರ್ಣ ಆಗಲಿಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಸ್ವಲ್ಪ ಹೊತ್ತು ಎದ್ದು ನಡೆದ್ಬಿಟ್ಟು ಬಾ, ಆಗ ಜೀರ್ಣ ಆಗತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಈ ರೂಮ್ ಚಿಕ್ಕದು, ಹೊರಗಡೆ ಹೋಗಿ ವಾಕಿಂಗ್ ಮಾಡ್ತೀನಿ ಅಂತ ಹೊರಗಡೆ ಬರ್ತಾಳೆ. ಆಗ ಮೀನಾ, ಯಾಕತ್ತೆ ಇಷ್ಟೊತ್ತಲ್ಲಿ ಇಲ್ಲಿ ವಾಕಿಂಗ್ ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ನನ್ನಿಷ್ಟ, ನಾನಿಲ್ಲಿ ಇವತ್ತು ಒಂದು ತಾಸು ಇಲ್ಲೇ ವಾಕಿಂಗ್ ಮಾಡ್ತೀನಿ ಅಂತ ಹೇಳ್ತಾಳೆ. ನಂಗೆ ಸ್ವಲ್ಪ ಬಿಸಿನೀರು ಬೇಕು, ಹೋಗಿ ಕಾಸ್ಕೊಂಡ್ಬಿಟ್ಟು ಬಾ ಅಂತ ಹೇಳ್ತಾಳೆ ಶಾಂತಿ ಮೀನನ್ಗೆ. ಆಗ ಸೂರ್ಯ ಏನೋ ಒಂದು ಅವರ, ಅಯ್ಯೋ ದೇವರೇ, ಇವತ್ತು ನಾನು ಅಂದ್ಕೊಂಡಿರೋ ಕೆಲಸ ಏನೂ ಆಗಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಆಗ ಶಾಂತಿ ಏನಾಯಿತು ಅಂತ ಕೇಳ್ತಾನೆ. ಆಗ ಸೂರ್ಯ ಏನೂ ಇಲ್ಲ ಅಂತ ಚಾಪೆ ತಗೊಂಡು ಹೊರಗಡೆ ಹೋಗ್ತಾನೆ. ಶಾಂತಿ ಮಾತ್ರ ಬಿರಿಯಾನಿ ತಿಂದು ಜೀರ್ಣ ಆಗದೆ ಒದ್ದಾಡ್ತಾ ಇರ್ತಾರೆ. ಬೆಳಿಗ್ಗೆನೆ ಕಸ್ತೂರಿಗೆ ಫೋನ್ ಮಾಡಿ ಅವಳನ್ನ ಬರೋದಕ್ಕೆ ಹೇಳಿ, ರಾತ್ರಿಯೆಲ್ಲ ಬಿರಿಯಾನಿ ತಿಂದು ಜೀರ್ಣನೇ ಆಗಲಿಲ್ಲ. ಆಗ ಕಸ್ತೂರಿ ಶಾಂತಿ ಬೆನ್ನಿಗೆ ಗುದ್ದುತ್ತಾಳೆ. ಇದನ್ನೆಲ್ಲ ಮನೆಯವರು ಕೂತ್ಕೊಂಡು ನೋಡ್ತಿರ್ತಾರೆ. ಕಸ್ತೂರಿ ಶಾಂತಿ ಬೆನ್ನಿಗೆ ಎಷ್ಟೇ ಗುದ್ದಿದ್ರು ಶಾಂತಿಗೆ ತೇಗ್ ಬರೋದೇ ಇಲ್ಲ. ಆಗ ರಂಗನಾಥ್ ಹೇಳ್ತಾನೆ, ರಾತ್ರಿ ಬೇಡದೇ ಇರೋದನ್ನೆಲ್ಲ ತಿನ್ನಬೇಡ ಅಂದರೆ ಎಲ್ಲಿ ಕೇಳ್ತೀಯ ನೀನು? ಕಲ್ಲು ತಿಂದರೂ ಜೀರ್ಣ ಆಗತ್ತೆ ಅಂತ ಹೇಳ್ತಿದ್ಯಲ್ಲ, ಈಗ ನೋಡಿದ್ಯಾ ಗ್ಯಾಸ್ ಬಂದಾಗಿ ಎಷ್ಟು ಪ್ರಾಬ್ಲಮ್ ಆಗ್ತಿದ್ಯಾ ಅಂತ ಗೊತ್ತಾಯ್ತಾ ಅಂತ ಹೇಳ್ತಾನೆ ರಂಗನಾಥ್. ಆಗ ಸೂರ್ಯ, ಅಪ್ಪೋ ರಾತ್ರಿ ಕೂತ್ಕೊಂಡು ಲೆಗ್ ಪೀಸ್ ಕಡಿಯುವಾಗಲೇ ಅಂದ್ಕೊಂಡೆ, ಇವಾಗ ನೋಡಿ ಸಕ್ಕರೆ ಪರಿಸ್ಥಿತಿ, ಕಸ್ತೂರಿ ಆಂಟಿ ಸರಿಯಾಗಿ ಬೆನ್ನಿಗೆ ಗುದ್ದಿ ಅಂತ ಸೂರ್ಯ ಹೇಳಿ ನಗ್ತಾನೆ. ಆಗ ರೋಹಿಣಿ, ಶ್ರುತಿ ನೀನು ಯಾಕೆ ರಾತ್ರಿ ಹೊತ್ತು ಅತ್ತೆಗೆ ಬಿರಿಯಾನಿ ಕೊಟ್ಟೆ ಅಂತ ಕೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಅತ್ತೆ ಇಷ್ಟ ಅಂತ ಹೇಳ್ರು ಅದಕ್ಕೆ ಕೊಟ್ಟೆ ಅಂತ ಹೇಳ್ತಾಳೆ. ಅದನ್ನೇ ನಾನು ತಿಂದೆ, ನನಗೇನೂ ಆಗಿಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ನಿನ್ನ ವಯಸ್ಸು ಶಾಂತಿ ವಯಸ್ಸು ಇಬ್ರದ್ದು ಒಂದೇ ಅಲ್ಲ, ಈಗ ನೋಡು ಗ್ಯಾಸ್ ಆಗಿ ಒದ್ದಾಡ್ತಾ ಇದ್ದಾಳೆ, ರಾತ್ರಿಯಿಂದ ಹೀಗೆ ಮಾಡ್ತಿದ್ದಾಳೆ, ಬೆಳಿಗ್ಗೆ ಆದರೂ ಇನ್ನೂ ಅದು ಜೀರ್ಣ ಆಗಿಲ್ಲ. ಆಗ ಮನೋಜ್ ಹೇಳ್ತಾನೆ, ನೀನು ಮಸಾಜ್ ಮಾಡಿದರೆ ಸರಿ ಹೋಗಬಹುದು ರೋಹಿಣಿ, ಮಸಾಜ್ ಮಾಡು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಮಸಾಜ್ ಮಾಡಿದರೆ ನೋವಿದ್ರೆ ಕಮ್ಮಿ ಆಗಬಹುದು, ಹೊಟ್ಟೆಯೊಳಗಿದ್ದನ್ನು ನಾನೇನು ಮಾಡೋದಕ್ಕಾಗತ್ತೆ ಮನೋಜ್ ಅಂತ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾರೆ, ಏ ಶಾಂತಿ, ನಿನಗೆ ಯಾವ್ದು ಎಷ್ಟೊತ್ತಿಗೆ ತಿನ್ನಬೇಕು ಅಂತ ಗೊತ್ತಾಗಲ್ವೇನೆ, ಬಿರಿಯಾನಿನ ಸಂಜೆ ಹೊತ್ತು ತಿನ್ನಬಾರ್ದು, ಮಧ್ಯಾಹ್ನ ತಿನ್ನಬೇಕು ಅಂತ ಹೇಳ್ತಾಳೆ.
ನಾನು ನೋಡು ಶಾಂತಿ, ರಾತ್ರಿ ಹೊತ್ತು ಕಮ್ಮಿ ಅಂದರೆ ಒಂದು 8 ದೋಸೆ ಅಥವಾ ಒಂದು 9 ಇಡ್ಲಿ ತಿಂತೀನಿ ಅಷ್ಟೇ, ಕಮ್ಮಿನೇ ತಿನ್ನಬೇಕು ಅಂತ ಹೇಳ್ತಾರೆ. ಅದನ್ನು ಕೇಳಿ ಎಲ್ಲರೂ ನಗಾಡ್ತಾರೆ. ಆಗ ಸೂರ್ಯ ರಂಗನಾಥ ಹತ್ರ ಬಂದು, ಅಪ್ಪೋ 8 ಇಡ್ಲಿ 7 ದೋಸೆ ಅದು ಕಮ್ಮಿ ಅಂತೆ ಅಪ್ಪೋ ಅಂತ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಅವ್ರಿಗೆ ಅದು ಕಮ್ಮಿ ಅಂತೆ ಕಣೋ ಅಂತ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಅಮ್ಮ ರಾತ್ರಿನೇ ಹೇಳಿದರೆ ಏನಾದರೂ ಜೀರಿಗೆ ಕಷಾಯ ಮಾಡಿಕೊಡ್ತಿದ್ದೆ ಅಲ್ವಾ ನಾನು ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ರವಿ ನಾನು ಅದೆಲ್ಲ ರಾತ್ರಿನೇ ಮಾಡಿಕೊಟ್ಟೆ, ಆದರೂ ಕಮ್ಮಿ ಆಗಿಲ್ಲ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಹಾಸ್ಪಿಟ್ಲಿಗೆ ಹೋಗೋಣ ನಡೀರಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಹಾಸ್ಪಿಟ್ಲಿಗೆ ಹೋಗೋಲ್ಲರಿಗೂ ನನ್ನ ಹತ್ರ ಆಗೋಲ್ಲಮ್ಮ, ಯಾರಾದರೂ ಇಲ್ಲೇ ಸರಿ ಮಾಡಿ ಅಂತ ಹೇಳ್ತಾಳೆ. ಆಗ ಮನೋಜ, ಅಮ್ಮ ತುಂಬ ಕಷ್ಟ ಆಗ್ತಿದೆಯಾ ಅಂತ ಕೇಳ್ತಾನೆ. ಆಗ ಶಾಂತಿ, ಹೌದು ಇಲ್ಲ ಕಣೋ, ತುಂಬ ಜಾಲಿಯಾಗಿದ್ದೀನಿ, ಕೇಳ್ತಿರೋದು ನೋಡು, ನಾನೇ ಇಲ್ಲಿ ಸಾಯ್ತಿದ್ದೀನಿ, ಇವಂದು ಬೇರೆ ಅಂತ ಶಾಂತಿ ಬೈಕೊಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ನಿನ್ನೆ ರಾತ್ರಿನೇ ಬಿರಿಯಾನಿ ವಾಸನೆ ಬರ್ತಾ ಇತ್ತು, ಆದರೆ ನಾನು ಹಲ್ವಾ ವಾಸನೆನೇ ಅಂತ ಅಂದ್ಕೊಂಡೆ ಅಂತ ಹೇಳ್ತಾನೆ. ಆಗ ರಂಗನಾಥ್ ಸೂರ್ಯ ಮುಖ ನೋಡ್ತಾನೆ. ಆಗ ಸೂರ್ಯ ಮತ್ತು ಮೀನಾ ರಂಗನಾಥ್ ಮುಖ ನೋಡಿ ತಲೆ ತಗ್ಸ್ಕೊಂಡು ನಿಂತ್ಕೊಳ್ತಾರೆ. ಆಗ ಮನೋಜ್ ಹೇಳ್ತಾನೆ, ಅಮ್ಮ ನನಗೂ ಸ್ವಲ್ಪ ಕೊಟ್ಟಿದ್ರೆ ನಿನ್ಗೆ ಈ ಥರ ಆಗ್ತಾನೇ ಇರಲಿಲ್ಲ, ನೀನು ಸ್ವಲ್ಪ ಕಮ್ಮಿ ತಿಂದು ನಾನು ತಿಂದು ಎರಡು ಸರಿ ಆಗ್ತಿತ್ತು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಎಲ್ಲ ಮಾತಾಡಿ ಮಾತಾಡಿ ನನ್ನ ಪ್ರಾಣ ತೆಗಿಬೇಡಿ, ಮೊದಲೇ ನನ್ನ ಪ್ರಾಣ ಹೋಗ್ತಿದೆ ಅಂತ ಮನೋಜ್ನ ತಳ್ಳಿಬಿಡ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ಎಷ್ಟು ಗುದ್ದಿದ್ರೂ ಜೀರ್ಣ ಆಗ್ತಿಲ್ಲ, ಮೀನಾ ಬಾರಮ್ಮ ನೀನೊಂದು 4 ಗುದ್ದು ಹಾಕು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಬಾ ಮೀನಾ ಗುದ್ದು, ಈ ಚಾನ್ಸ್ನ ಮಿಸ್ ಮಾಡ್ಕೊಳ್ಬೇಡ, ಸರಿಯಾಗಿ ಗುದ್ದು ಹೋಗು ಅಂತ ಹೇಳಿ ನಗಾಡ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅವಳೇ ನಾನು ಯಾವಾಗ ಹೋಗ್ತೀನಿ ಅಂತ ಅಂದ್ಕೊಳ್ತಾ ಇದ್ದಾಳೆ, ಈಗ ಇವನೇ ಹೋಗಿ ಗುದ್ದು ಹಾಕಿ ಬೇಗ ಕೊಳಿಸ್ಬಿಡು ಅಂತ ಹೇಳ್ತಿದ್ದಾನೆ ಅಂತ ಹೇಳ್ತಾಳೆ. ಆಗ ಕಸ್ತೂರಿ, ವಾಯು ಹೋಗೋದು ಬೇಡವೇನೆ, ಬಾ ಅಮ್ಮ ಮೀನಾ ನೀನು ಗುದ್ದು ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಬೇಡ ಅತ್ತೆ, ಅತ್ತೆನ ನಾನು ಹೇಗೆ ಗುದ್ದೋದಕ್ಕಾಗತ್ತೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಮೀನಾ ಸಿಕ್ಕಿರೋದೇ ಚಾನ್ಸು, ಹೋಗಿ ಗುದ್ದು ಅಂತ ಹೇಳ್ತಾನೆ. ಆಗ ಕಸ್ತೂರಿ ಹೇಳ್ತಾಳೆ, ರೋಹಿಣಿ ನೀನಾದರೂ ಬಂದು ಗುದ್ದು ಅಂತ ಹೇಳ್ತಾರೆ. ಆಗ ರೋಹಿಣಿ, ಅಯ್ಯಯ್ಯೋ ನನ್ನ ಕೈಯಿಂದ ಅತ್ತೆ ಗುದ್ದೋದಕ್ಕಾಗೋದಿಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಇವಾಗ ಗುದ್ಬೇಕು ತಾನೆ, ನಾನೇ ಗುದ್ದುತ್ತೀನಿ ಅಂತ ತೋಳಿನ ಬಟ್ಟೆನೆಲ್ಲ ಸರಿಸ್ಕೊಂಡು ಬರ್ತಾಳೆ. ಆಗ ರವಿ ಶ್ರುತಿನ ಹಿಡ್ಕೊಂಡು, ನೀನು ಹೋಗ್ತಿರೋದು ನೋಡ್ರೆ ಬಾಕ್ಸಿಂಗ್ ಮಾಡೋದಕ್ಕೆ ಹೋಗ್ತಿದ್ದಂಗೆ ಆಗತ್ತೆ, ನೀನು ಮಾಡಿರೋದ್ರಿಂದನೇ ಈ ಥರ ಆಗಿದ್ದು, ನೀನು ಬಿರಿಯಾನಿ ಕೊಟ್ಟಿಲ್ಲ ಅಂದರೆ ನಮ್ಮ ಅಮ್ಮನಿಗೇನೂ ಆಗ್ತಿರ್ಲಿಲ್ಲ ಅಂತ ಹೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ಅಂದರೆ ಇದೆಲ್ಲದಕ್ಕೂ ನಾನೇ ಕಾರಣ ಅಂತ ಹೇಳ್ತಿದ್ದೀರಾ, ಹೌದಾ ಅತ್ತೆ, ನನ್ನಿಂದನೇ ನಿಮ್ಗೆ ಹೀಗಾಗಿದ್ದ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ನಾನು ಸಾಯ್ತೀನಿ ಅಂತ ನನಗನ್ನಿಸ್ತಿದೆ, ಒಂದು ವೇಳೆ ನಾನು ಬದುಕಿದ್ರೆ ಆಮೇಲೆ ಏನು ಅಂತ ಹೇಳ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಕಸ್ತೂರಿ ಹೇಳ್ತಾಳೆ, ರಂಗನಾಥ್ ಅವರೇ ನೀವು ಬಂದು ಎರಡು ಗುದ್ದಾಕಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ನಮ್ಮ ಅಪ್ಪನ ಕೈಯಿಂದ ಅದೆಲ್ಲ ಆಗೋಲ್ಲ, ಇದಕ್ಕಿರೋದು ಒಂದೇ ದಾರಿ, ಒನಕೆ ತಂದು ಒಂದೇ ಸಲ ಒಂದು ಗುದ್ದು ಹಾಕ್ತೀನಿ ಅಂತ ಹೇಳ್ತಾನೆ.
ಆಗ ಶಾಂತಿ ಒನಕೆನ ಅಂತ ಒಂದೇ ರಭಸಕ್ಕೆ ಎದ್ದುಬಿಡ್ತಾರೆ. ಆಗ ಶಾಂತಿಗೆ ತೇಗ್ ಬರುತ್ತೆ. ಅಬ್ಬಾ ಸರಿ ಹೋಯಿತು, ಇವಾಗ ನಾನು ಉಸಿರಾಡ್ತಿದ್ದೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡಿದ್ಯಾ ಅಪ್ಪ, ಒನಕೆ ಭಯದಲ್ಲಿ ಆ ಸಕ್ಕರೆಗೆ ಸರಿ ಹೋಗ್ಬಿಡ್ತಾ ಅಂತೆ ಅಂತ ಹೇಳಿ ನಗ್ತಾನೆ. ಆಗ ರಂಗನಾಥ್ ಶಾಂತಿಗೆ ಬೈತಾನೆ, ನೋಡು ನಿನ್ನ ಬಾಯಿಗೆ ಇನ್ಮೇಲಾದರೂ ಬೀಗ ಹಾಕು, ನಿನಗೆ ಎಷ್ಟು ಬೇಕೋ ಅಷ್ಟೇ ತಿನ್ನು, ಆಗ ನಿನ್ನ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.